ಪ್ರೀತಿಯ ವಿದ್ಯಾರ್ಥಿನಿಯರೇ, ಇವತ್ತು ನಾವು ಮಾಡ್ತಾ ಇರುವಂತಹ ಪ್ರಕ್ಷೇಪ ದ್ವಿತೀಯ BAಯ ತೃತೀಯ ಚತುರ್ಮಾಸದಲ್ಲಿ ಇರುವಂತಹದ್ದು, ನಕ್ಷಾ ಪ್ರಕ್ಷೇಪಗಳ ವರ್ಗೀಕರಣದಲ್ಲಿ ಬರುವಂಥದ್ದು ಎರಡನೇ ವರ್ಗ ಶಂಖಾಕೃತಿಯ ಪ್ರಕ್ಷೇಪಗಳು. ಅದರಲ್ಲಿ ಎರಡು ಪ್ರಧಾನ ಅಕ್ಷಾಂಶವುಳ್ಳಂತಹ ಶಂಖಾಕೃತಿಯ ಪ್ರಕ್ಷೇಪ. ಈಗ ನಾವು ಕೊಟ್ಟಿರುವಂತಹ ಲೆಕ್ಕಕ್ಕೆ ಅನುಗುಣವಾಗಿ, ಅದರ ಅಂಕಿಅಂಶಕ್ಕೆ ಅನುಗುಣವಾಗಿ ಮಾಡೋದಾದ್ರೆ, ಮೊದಲಿಗೆ 5 ಸೆಂಟಿಮೀಟರ್ ಅಳತೆಯನ್ನು ಹೊಂದಿರುವಂಥ ಒಂದು ತ್ರಿಭುಜವನ್ನು ರಚನೆ ಮಾಡ್ಕೋಬೇಕು. ಆ ತ್ರಿಭುಜಕ್ಕೆ ABC ಅಂತ ಹೇಳಿ ಹೆಸರನ್ನ ಕೊಟ್ಕೊಂಡಿದ್ದೀವಿ. ತದನಂತರ ಅಕ್ಷಾಂಶ ಮತ್ತು ರೇಖಾಂಶಗಳ ಅಂತರ 15 ಡಿಗ್ರಿ ಅಂತ ಇದೆ. ಬಿ ಬಿಂದುವಿನಲ್ಲಿ ಇಟ್ಕೊಂಡು ನಮ್ಮ ಕೋನಮಾಪಿಯನ್ನ ಅದರಲ್ಲಿ 15 ಡಿಗ್ರಿಗೆ ಒಂದು ಬಿಂದುವನ್ನ ಗುರುತಿಸ್ಕೋಬೇಕು. ಹೀಗೆ ಗುರುತಿಸ್ಕೊಂಡ ನಂತರ ಒಂದು ಕೋನಾಂತರ ರೇಖೆಯನ್ನ ಎಳ್ಕೊಂಡಿದ್ದೀವಿ. ಅದಕ್ಕೆ ಡಿ ಅಂತ ಹೇಳಿ ಹೆಸರನ್ನು ಕೊಡ್ತೀವಿ ಮತ್ತು ಅದರ ಮೌಲ್ಯ 15 ಡಿಗ್ರಿಗಳು. ಪ್ರಧಾನ ಅಕ್ಷಾಂಶಗಳು ಬಂದು 30 ಡಿಗ್ರಿ ಮತ್ತು 60 ಡಿಗ್ರಿ. ಮತ್ತೆ ಬಿ ಕೇಂದ್ರದಲ್ಲಿ ಕೋನಮಾಪಿಯನ್ನು ಇಟ್ಟು 30 ಡಿಗ್ರಿ ಮತ್ತು 60 ಡಿಗ್ರಿ ಬಿಂದುಗಳಿಗೆ ಒಂದೊಂದು ಬಿಂದುವನ್ನು ಗುರುತಿಸ್ಕೊಂಡಾಗ ಅದಕ್ಕೂ ಕೋನಾಂತರ ರೇಖೆಗಳನ್ನು ಎಳ್ಕೊಳ್ತೀವಿ. ಇದನ್ನು 30 ಡಿಗ್ರಿ ಅಂತ ಮತ್ತು ಇ ಅನ್ನುವಂತಹ ಹೆಸರಿನಿಂದ ಗುರುತಿಸ್ತೀವಿ. ನಂತರ ಮತ್ತೊಂದು ಕೋನಾಂತರ ರೇಖೆ 60 ಡಿಗ್ರಿಗೆ ಎಳೆದಿದ್ದೀವಿ, ಅದಕ್ಕೆ ಎಫ್ ಅಂತ ಹೇಳಿ ಹೆಸರು ಕೊಡ್ತೀವಿ. ತದನಂತರ ಈ 15 ಡಿಗ್ರಿಗೆ ಹಾಕೊಂಡಿರುವಂತಹ ಸಿ ಮತ್ತು ಡಿ ಅಂತರವನ್ನು ನಮ್ಮ ಕೈವಾರದ ಸಹಾಯದಿಂದ ತೆಗೆದುಕೊಂಡು ಬಿ ಬಿಂದುವಿನಲ್ಲಿ ಇಟ್ಟು ಒಂದು ಕಾಲು ವೃತ್ತವನ್ನು ಅಥವಾ ಕಂಸವನ್ನು ಎಳ್ಕೊಳ್ತೀವಿ. ಅದಕ್ಕೆ ಜಿ ಹೆಚ್ ಅಂತ ಹೇಳಿ ಹೆಸರು ಕೊಡ್ತೀವಿ. ತದನಂತರ ಬಿ ಮತ್ತು ಹೆಚ್ಗೆ ಸಮಾನಾಂತರವಾಗಿ ಎಲ್ಲ ಕೋನಾಂತರ ರೇಖೆಗಳಿಗೆ, ಅಂದರೆ 15, 30 ಮತ್ತು 60 ಡಿಗ್ರಿ ಕೋನಾಂತರ ರೇಖೆಗಳಿಗೆ ಸಮಾನಾಂತರ ರೇಖೆಯನ್ನು ಎಳೆದಿದ್ದೀವಿ. ಅವುಗಳಿಗೆ I, J, K, L, M, N ಅನ್ನುವಂತಹ ಹೆಸರುಗಳನ್ನು ಕೊಟ್ಟಿದ್ದೀವಿ. ಇದರ ನಂತರ ಎರಡು ಪ್ರಧಾನ ಅಕ್ಷವುಳ್ಳಂತಹ ಪ್ರಕ್ಷೇಪವನ್ನು ರಚನೆ ಮಾಡ್ಕೊಳ್ಳೋದಕ್ಕೆ ನಾವು ಒಂದು ಲಂಬ ರೇಖೆಯನ್ನು ಎಳ್ಕೊಳ್ತೀವಿ ನಮ್ಮ ತ್ರಿಭುಜದ ಪಕ್ಕ. ಆ ಲಂಬ ರೇಖೆಯನ್ನು ಎಳೆದ ನಂತರ ಈ 15 ಡಿಗ್ರಿ ಅಂತರವನ್ನು ತೆಗೆದುಕೊಂಡು ಇಲ್ಲಿ ಒಟ್ಟು 7 ಬಿಂದುಗಳನ್ನು ಗುರುತಿಸ್ಕೊಳ್ತೀವಿ. ಅದಕ್ಕೆ 0, 15, 30, 45, 60, 75, 90 ಅಂತ ಹೇಳಿ ಅದರ ಮೌಲ್ಯಗಳನ್ನು ಕೊಡ್ತೀವಿ. ತದನಂತರ ಈ 30 ಡಿಗ್ರಿ ಅಂತರದಲ್ಲಿರುವಂತಹ ಕೋನಾಂತರ ರೇಖೆಯ ಮೇಲೆ ಇರುವಂತಹ ಸಮಾನಾಂತರ ರೇಖೆ KL ಅಂತರವನ್ನು ತೆಗೆದುಕೊಂಡು 30 ಡಿಗ್ರಿ ಬಿಂದುವಿನಿಂದ ಒಂದು ಕಂಸವನ್ನು ಗುರುತಿಸ್ತೀವಿ. ಹಾಗೇನೆ IJ ಅಂತರವನ್ನು ತೆಗೆದುಕೊಂಡು, ಅಂದರೆ 60 ಡಿಗ್ರಿ ಕೋನಾಂತರ ರೇಖೆಗೆ ಎಳೆಯಲಾದಂತಹ ಸಮಾನಾಂತರ ರೇಖೆ, ಅದನ್ನು 60 ಡಿಗ್ರಿ ಮೇಲೆ ಇಟ್ಟು ಒಂದು ಬಿಂದುವನ್ನು ಅಥವಾ ಕಂಸವನ್ನು ಎಳ್ಕೊಳ್ತೀವಿ. ತದನಂತರ ಈ 30 ಡಿಗ್ರಿ ಮತ್ತು 60 ಡಿಗ್ರಿ ಕಂಸಗಳು ಎಳೆದು ಅದಕ್ಕೆ SP QR ಅನ್ನುವಂಥ ಅಕ್ಷರಗಳಿಂದ ಗುರುತಿಸ್ತೀವಿ. ಈ ಎರಡೂ ಬಿಂದುಗಳು ಸೇರೋ ಹಾಗೆ ಒಂದು ಸ್ಪರ್ಶ ರೇಖೆಯನ್ನು ಅಥವಾ ಓರೆ ರೇಖೆಯನ್ನು ಎಳಿತೀವಿ. ಅದು ಈ ಲಂಬ ರೇಖೆಯನ್ನು ಎಲ್ಲಿ ಛೇದಿಸುತ್ತೋ ಅಲ್ಲಿಗೆ ಓ ಮತ್ತು ಅದು ಎಂಡಾಗುವಂತಹ ಅಥವಾ ಕೊನೆಗೊಳ್ಳುವಂತಹ ಜಾಗದಲ್ಲಿ ಪಿ ಅಂತ ಹೇಳಿ ಹೆಸರನ್ನ ಕೊಡ್ತೀವಿ. ಇದಿಷ್ಟು ಪೂರ್ವಭಾವಿ ತಯಾರಿ. ಇದಾದ ನಂತರ ನಮ್ಮ ಹಾಳೆಯ ಮಧ್ಯಭಾಗದಲ್ಲಿ ಸ್ವಲ್ಪ ಕೆಳಗಡೆಗಾಗೋ ಹಾಗೆ ಒಂದು ಸರಳ ಲಂಬ ರೇಖೆಯನ್ನ ಎಳ್ಕೊಳ್ತೀವಿ. ಎಳ್ಕೊಂಡ ನಂತರ ಈ ಓ ಮತ್ತು ಆರ್ ಇದೆಯಲ್ಲ, ಇದರ ಅಂತರವನ್ನು ತೆಗೆದುಕೊಳ್ತೀವಿ. ತೆಗೆದುಕೊಂಡು ಈ ಲಂಬ ರೇಖೆಯ ಆರಂಭದಲ್ಲಿ ಇಟ್ಟು ಒಂದು ಮುಕ್ಕಾಲು ವೃತ್ತವನ್ನು ರಚಿಸ್ತೀವಿ. ಇದು 30 ಡಿಗ್ರಿ ಪ್ರಧಾನ ಅಕ್ಷಾಂಶವಾಗಿರುತ್ತೆ. ನಂತರ ಓ ಮತ್ತು ಪಿ ಈ ಅಂತರವನ್ನು ತೆಗೆದುಕೊಳ್ತೀವಿ. ತೆಗೆದುಕೊಂಡು ಅದೇ ತುದಿಯಿಂದ ಮತ್ತೊಂದು ಮುಕ್ಕಾಲು ವೃತ್ತವನ್ನು ರಚಿಸ್ತೀವಿ. ಅದು 60 ಡಿಗ್ರಿ ಪ್ರಧಾನ ಅಕ್ಷಾಂಶ ಆಗಿರುತ್ತೆ. ಈಗ ಇಲ್ಲಿರುವಂತಹ ಒಂದು 15 ಡಿಗ್ರಿ ಅಂತರವನ್ನು ನಾವು ತೆಗೆದುಕೊಂಡು ಸಿ ಮತ್ತು ಡಿ ಈ ಅಂತರವನ್ನು ತೆಗೆದುಕೊಂಡು 60 ಡಿಗ್ರಿಯಿಂದ ಮೇಲಕ್ಕೆ ಮತ್ತು ಮಧ್ಯಭಾಗದಲ್ಲಿ ಒಂದು, ತದನಂತರ 30 ಡಿಗ್ರಿಯಿಂದ ಕೆಳಭಾಗಕ್ಕೆ ಎರಡು ಬಿಂದುಗಳನ್ನು ಗುರುತಿಸ್ತೀವಿ. ಇದು 90, 75, 60, 45, 30, 15 ಮತ್ತು 0 ಡಿಗ್ರಿ ಅಕ್ಷಾಂಶಗಳು ಆಗಿರುತ್ತೆ. ಗುರುತಿಸೋದಕ್ಕೆ ಪುನಃ ನಾವಿಲ್ಲಿ 15 ಡಿಗ್ರಿ ಅಂತರದಲ್ಲಿರುವಂಥ ಎಂ ಮತ್ತು ಎನ್ ಈ ಸಮಾನಾಂತರ ರೇಖೆಯ ಅಂತರವನ್ನು ತೆಗೆದುಕೊಳ್ತೀವಿ. ಇದನ್ನು 15 ಡಿಗ್ರಿ ಅಕ್ಷಾಂಶದ ಮೇಲೆ ಒಟ್ಟು ನಮ್ಮ ಬಲಭಾಗ, ಎಡಭಾಗ ಅಥವಾ ಪೂರ್ವ ಮತ್ತು ಪಶ್ಚಿಮಕ್ಕೆ ರೇಖಾಂಶಗಳನ್ನು ಎಳೆಯೋ ಹಾಗೆ 12 ಬಿಂದುಗಳನ್ನು ಗುರುತಿಸ್ಕೋಬೇಕಾಗುತ್ತೆ.
30, 45, ನಂತರ 60, 75, 90, 105, 120, 135, 150, 165, 180. ಅದೇ ರೀತಿ ಎಡಭಾಗ ಅಥವಾ ಪಶ್ಚಿಮಕ್ಕೂ ಬಿಂದುಗಳನ್ನು ಗುರುತಿಸ್ಬೇಕಾಗುತ್ತೆ. ಅಂಕೆಯನ್ನು ಕೊಡ್ತಾ ಹೋಗ್ಬೇಕು. 45, 75, ಇದು 90, ಇಲ್ಲಿ 15, ಇದು 0. ಕೆಳಭಾಗದಲ್ಲಿ ಹೆಚ್ಚಾಗಿ ಎಳ್ಕೊಂಡಂತಹ ರೇಖೆಯನ್ನು ಅಳಿಸಿ ಅದಕ್ಕೆ 0 ಅಂತ ಹೇಳಿ ಮೌಲ್ಯ ಹಾಕಿ. ಇದಿಷ್ಟು ಆದ ನಂತರ ಈಗ ರೇಖಾಂಶಗಳನ್ನು ಎಳ್ಕೋಬೇಕು. ಈ ನಮ್ಮ ಆರಂಭದ ಭಾಗ ಏನಿದೆ, ಈ ಒಂದು ಭಾಗವನ್ನು ಕೇಂದ್ರವಾಗಿಟ್ಕೊಂಡು ನಾವು ಗುರುತಿಸಿದಂತಹ 12 ಬಿಂದುಗಳು 60 ಡಿಗ್ರಿ ಮತ್ತು 30 ಡಿಗ್ರಿನಲ್ಲಿ ಗುರುತಿಸ್ಕೊಂಡಂತಹ ಬಿಂದುಗಳು ಸೇರಬೇಕು. ಹಾಗೆ ಪ್ರತಿಯೊಂದಕ್ಕೂ ರೇಖಾಂಶವನ್ನು ಅಂದರೆ ಲಂಬ ರೇಖೆಗಳನ್ನು ಎಳಿತಾ ಹೋದರೆ ರೇಖಾಂಶಗಳು ನಿರ್ಮಾಣ ಆಗ್ತವೆ. ಇಲ್ಲಿಂದ ಇಟ್ಕೊಂಡು ಈ ಕೇಂದ್ರದಿಂದ 30 ಮತ್ತು 60, ಮೊದಲಿಗೆ ನಾನು 90 ಡಿಗ್ರಿಗೆ ಅಲ್ಲಿವರೆಗೆ ಮಾತ್ರ ರೇಖಾಂಶ ರೇಖೆಗಳನ್ನು ಎಳಿತಾ ಇದ್ದೀನಿ. ಕಾರಣ ಏನು ಅಂತ ಹೇಳಿದರೆ, 90 ಡಿಗ್ರಿ ಏನಾಗಿದೆ, ಉತ್ತರ ಧ್ರುವ, ಅದು ಬಿಂದು ಆಗಿರುತ್ತೆ. ಅದರಿಂದ ಮುಂದುವರೆದಂತೆ ಯಾವುದೇ ಅಕ್ಷಾಂಶಗಳಿಲ್ಲ. ಆದರೆ ಶಂಖಾಕೃತಿಯ ಪ್ರಕ್ಷೇಪದಲ್ಲಿ 90 ಡಿಗ್ರಿನೂ ಸಹ ವೃತ್ತದ ಮಾದರಿನಲ್ಲೇ ಬರುತ್ತೆ, ಅದು ಬಿಂದು ಆಗಿರೋದಿಲ್ಲ. ಹಾಗಾಗಿ ಈ ನಮ್ಮ ಲಂಬರೇಖೆಯ ಆರಂಭದ ಭಾಗದ ತುದಿ ಏನಿದೆ ಅದನ್ನೇ ಕೇಂದ್ರವಾಗಿಟ್ಕೊಂಡು ಎಲ್ಲ ರೇಖಾಂಶಗಳನ್ನು ಎಳಿತಾ ಹೋಗಬೇಕು. ಹೀಗೆ ಅಕ್ಷಾಂಶಗಳನ್ನು ಮತ್ತು ರೇಖಾಂಶಗಳನ್ನು ಎಳೆದ ನಂತರ ಅವುಗಳ ಮೌಲ್ಯವನ್ನು ಬರಿತಾ ಹೋಗಬೇಕು. 30, 45, 60, 75, 90, 105, 120, 135, 150, 165, 180 ಪೂರ್ವ. ಅದೇ ರೀತಿ ಪಶ್ಚಿಮಕ್ಕೂ ಬರಿತಾ ಹೋಗ್ತೀವಿ. ಪಶ್ಚಿಮ. ಇದರ ನಂತರ ಈ ಪ್ರಕ್ಷೇಪದ ಹೆಸರನ್ನು ಹಾಕ್ತೀವಿ. ಎರಡು ಪ್ರಧಾನ ಅಕ್ಷಾಂಶವುಳ್ಳ ಶಂಖಾಕೃತಿಯ ಪ್ರಕ್ಷೇಪ. ಈ ಪ್ರಕ್ಷೇಪ ಇಡೀ ಪ್ರಪಂಚದ ಉತ್ತರಾರ್ಧಗೋಳವನ್ನು ಪ್ರತಿನಿಧಿಸೋದಕ್ಕೆ ಅಥವಾ ಅದನ್ನು ತೋರಿಸೋದಕ್ಕೆ ನಾವು ರಚನೆ ಮಾಡ್ಕೊಂಡಿರುವಂಥದ್ದು. ಸೊ ಈಗ ಇಲ್ಲಿ ಇದನ್ನು ಒಂದು ಹೆಸರಿಸುವಂಥದ್ದಾಗಬೇಕು. ಯು ಮತ್ತು ವಿ ಅಂತ ಈ ಲಂಬರೇಖೆಯನ್ನು ನಾವು ಹೇಳ್ಬೋದು. ಇದು 60 ಡಿಗ್ರಿ ಪ್ರಧಾನ ಅಕ್ಷಾಂಶ ಮತ್ತು ಇದು 30 ಡಿಗ್ರಿ ಪ್ರಧಾನ ಅಕ್ಷಾಂಶ.